ಇವತ್ತು ಎಲ್ಲ ನಮ್ಮ ಸೇರಿರುವ ಹಿರಿಯರು, ಸಹೋದರರು ಹಾಗೂ ನನ್ನ ಅಚ್ಚುಮೆಚ್ಚಿನ ಎಲ್ಲ ನಮ್ಮ ಸಹೋದರಿಯರು ಎಲ್ಲರಿಗೂ ಕೂಡ ವಂದಿಸುತ್ತಾ, ಇವತ್ತೊಂದು ದಿವಸ ಜೆ ಡಿ ಎಸ್ ಪಕ್ಷದಿಂದ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿರುವಂತಹ ಸ್ವರೂಪ್ ಪ್ರಕಾಶ್ ಅಣ್ಣನವರಿಗೆ ಐದನೇ ಗುರುತು ಅವರ ನಮ್ಮ ತೆರೆ ತೆನೆ ಹೊತ್ತ ಮಹಿಳೆಯ ಗುರುತಿನಲ್ಲಿ ಐದನೇ ನಂಬರ್ನಲ್ಲಿ ಇವತ್ತು ಪ್ರ ಸ್ವರೂಪ್ ಅವರು
ಹಾಸನ ವಿಧಾನಸಭಾ ಕ್ಷೇತ್ರ ಚುನಾವಣೆ ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಇದಕ್ಕೆ ಸಂಬಂಧಿಸಿದಂತೆ
ಅವರಿಗೆ ತಾವು ದಯಮಾಡಿ ಪ್ರತಿಯೊಬ್ಬರು ಜನ ಇವತ್ತು ಮೆರವಣಿಗೆನಲ್ಲಿ ಸಾಗೋದು ಅಲ್ದನೆ ಮೇ ಹತ್ತನೇ ತಾರೀಕು ಚುನಾವಣೆ ಇದೆ, ಹಾಗೆ ಹದಿಮೂರನೇ ತಾರೀಕು ಮತ ಎಣಿಕೆ ಇದೆ. ನಮ್ಮ
ಐದು ಆ ಗುರುತಿಗೆ ಮತ ಕೊಡಬೇಕು ಅಂತ ಹೇಳಿ ಮನವಿ ಮಾಡುತ್ತಾವೆಲ್ಲ ಮೆರವಣಿಗೆಯಲ್ಲಿ ನಡೀಬೇಕು. ದಯಮಾಡಿ ಎಲ್ಲ ಅಕ್ಕಪಕ್ಕದ ಎಲ್ಲ ಮತದಾರ ಬಂಧುಗಳಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಭವಾನಿ ಮೇಡಮ್ ಅವ್ರು ಮಾತಾಡಿ.
ಹಾಸನ ಇವತ್ತು ಎಲ್ಲ ನಮ್ಮ ಸೇರಿರುವ ಹಿರಿಯರು, ಸಹೋದರರು ಹಾಗೂ ನನ್ನ ಅಚ್ಚುಮೆಚ್ಚಿನ ಎಲ್ಲ ನಮ್ಮ ಸಹೋದರಿಯರು ಎಲ್ಲರಿಗೂ ಕೂಡ ವಂದಿಸುತ್ತಾ, ಇವತ್ತೊಂದು ದಿವಸ ಜೆ ಡಿ ಎಸ್ ಪಕ್ಷದಿಂದ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿರುವಂತಹ ಸ್ವರೂಪ್ ಪ್ರಕಾಶ್ ಅಣ್ಣನವರಿಗೆ ಐದನೇ ಗುರುತು ಅವರ ನಮ್ಮ ತೆರೆ ತೆನೆ ಹೊತ್ತ ಮಹಿಳೆಯ ಗುರುತಿನಲ್ಲಿ ಐದನೇ ನಂಬರ್ನಲ್ಲಿ ಇವತ್ತು ಪ್ರ ಸ್ವರೂಪ್ ಅವರು
ಹಾಸನ ವಿಧಾನಸಭಾ ಕ್ಷೇತ್ರ ಚುನಾವಣೆ ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಇದಕ್ಕೆ ಸಂಬಂಧಿಸಿದಂತೆ.
ಅವರಿಗೆ ತಾವು ದಯಮಾಡಿ ಪ್ರತಿಯೊಬ್ಬರು ಜನ ಇವತ್ತು ಮೆರವಣಿಗೆನಲ್ಲಿ ಸಾಗೋದು ಅಲ್ದನೆ ಮೇ ಹತ್ತನೇ ತಾರೀಕು ಚುನಾವಣೆ ಇದೆ, ಹಾಗೆ ಹದಿಮೂರನೇ ತಾರೀಕು ಮತ ಎಣಿಕೆ ಇದೆ. ನಮ್ಮ
ಐದು ಆ ಗುರುತಿಗೆ ಮತ ಕೊಡಬೇಕು ಅಂತ ಹೇಳಿ ಮನವಿ ಮಾಡುತ್ತಾವೆಲ್ಲ ಮೆರವಣಿಗೆಯಲ್ಲಿ ನಡೀಬೇಕು. ದಯಮಾಡಿ ಎಲ್ಲ ಅಕ್ಕಪಕ್ಕದ ಎಲ್ಲ ಮತದಾರ ಬಂಧುಗಳಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಭವಾನಿ ಮೇಡಮ್ ಅವ್ರು ಮಾತಾಡಿ.
ಹಾಸನ.